Welcome back to another vlog. So week ಡೇಸಲ್ಲಿ ಬ್ಯುಸಿ ಇದೆ ಅಂತ ವಿಡಿಯೋ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಇವತ್ತು ಫಿಫ್ಟೀನ್ತ್ ಆಗಸ್ಟ್ ಸೆಲೆಬ್ರೇಷನ್ ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದಿದ್ದೀನಿ. ಸೊ ಸಡನ್ನಾಗಿ ಎರಡು ಪ್ಲ್ಯಾನ್ ಮಾಡಿದ್ದೀನಿ, ಯಾವ ಪ್ಲೇಸಸ್ ಅಂತ ಇನ್ನೂ ಗೊತ್ತಿಲ್ಲ. ಸೊ ಅವ್ರು ಪ್ರೇಯರ್ಗೆ ಹೋಗಿದ್ದಾರೆ, ಬಂದಮೇಲೆ ಡಿಸೈಡ್ ಮಾಡಬೇಕು. ಅದಕ್ಕೂ ಮುಂಚೆ ಇದು ಎರಡು ಚೀಟಲ್ಲಿ ಬರೆದಿಟ್ಕೊಂಡಿದ್ದೀನಿ, ಯಾವ ಪ್ಲೇಸಸ್ ಚೂಸ್ ಮಾಡ್ತಾರೆ ಅಂತ ಗೊತ್ತಿಲ್ಲ. ಸೊ ಫುಲ್ ಈಗರಾಗಿ ವೆಯ್ಟ್ ಮಾಡ್ತಾ ಇದ್ದೀನಿ ಅವ್ರು ಪ್ರೇಯರ್ ಮುಗಿಸ್ಕೊಂಡು ಬರ್ತಾರೆ ಅಂತ. ಸೊ ಈ ಎರಡು ಪ್ಲೇಸಲ್ಲಿ will be living today ಒಂದು ಪ್ಲೇಸ್ಗೆ. ಸುಜ್ಜು, ನಮಾಜ್ ಮುಗಿಸ್ಕೊಂಬಂದ?
ಹಾ. ಹ್ಮ್.
ಇದೆರಡರಲ್ಲಿ ಯಾವ್ದು ಚೂಸ್ ಮಾಡ್ತೀಯಾ?
ಹಾ. ಏನಿದು?
ಸುಮ್ಮನೆ ಏನು ತಗೋಣ ಈ ಮಂತ್ಗೆ ಅಂತ ಯೋಚನೆ ಮಾಡಿದ್ದೀನಿ. ಸ್ವಲ್ಪ ನೋಡು.
ಪಾಂಡಿಚೇರಿ ಅಂತ ಬರ್ದಿದ್ಯಾ?
ಪಾಂಡಿಚೇರಿ. ಇದೇನು?
ಟ್ರೆಕ್ಕಿಂಗ್.
ಟ್ರೆಕ್ಕಿಂಗ್. ಸೊ ಇದೆರಡರಲ್ಲಿ
ಓ, ಟ್ರೆಕ್ಕಿಂಗ್ ಹೋಗ್ಬೋದಾಗಿತ್ತು ನಾವು.
ಯಾವಾಗ ಇದು ಯಾವಾಗ ಹೇಳ ನಾನು ಬರ್ದಿರೋದು?
ಹ್ಮ್, ಸರಿ. ಇವಾಗ ಪಾಂಡಿಚೇರಿ ಚೂಸ್ ಮಾಡಿದ್ವಿ, ಬಾ ಪಾಂಡಿಚೇರಿಗೆ ಹೋಗೋಣ.
ಪಕ್ಕ ಇವತ್ತು ಇವಾಗ ನಾನು ಸುಮ್ಮನೆ ಎಲ್ಲ ಬರ್ದಿರೋದು ನಿಜವಾಗ್ಲೂ ಇವತ್ತು.
ನಡಿ. ಹ್ಮ್, ನಡಿ ಹೋಗೋಣ. ನಡಿ ಹೋಗೋಣ. ನಡಿ ಹೋಗೋಣ.
ಪಕ್ಕ
ಬಾ ಹೋಗೋಣ.
ರೆಡಿನಾ?
ಹ್ಮ್.
ನಾನ್ ರೆಡಿ. ಹೆಂಗೇಳು? ನಾನು ಆಲ್ರೆಡಿ ಬ್ಯಾಗ್ ಪ್ಯಾಕ್ ಮಾಡಿ ಇಟ್ಬಿಟ್ಟಿದ್ದೀನಿ, ಬರೀ ನಿನ್ ಬ್ಯಾಗ್ ಅಷ್ಟೇ ಇವಾಗ ಪ್ಯಾಕ್ ಮಾಡ್ಬೇಕಾಗಿರೋದು.
ಹಂಗೆ ಎಲ್ಲ ಅಲ್ಲೇ ಇದೆ ಅಲ್ಲ ಬ್ಯಾಗ್.
ಇಲ್ಲ, ನಾನು ಆಲ್ರೆಡಿ ಪ್ಯಾಕ್ಡ್. ನೀನ್ ಬಂದ್ಬಿಟ್ಟು ಏನಾದ್ರು ಕೆಲಸ ಯಾವುದೋ ಬ್ಯಾಗಲ್ಲಿ ಮಾಡಿದ್ದೀನಿ ಇವಾಗ.
ಟ್ರಾಲಿಯಲ್ಲಿ ಮಾಡಿದ್ದ.
ನೀನು ಏನಂತೀಯ, ಹೋಗೋದಾ ಬೇಡವಾ?
ನಡಿ ಹೋಗೋಣ ನಂಗೆ.
ಪಕ್ಕ.
ಹ್ಮ್.
ಟೈಮ್ ಎಷ್ಟು ಹೇಳು? ಒನ್ ಫಾರ್ಟಿ ಫೈವ್ ಆಗಿದೆ. ಎಷ್ಟು ಗಂಟೆಗೆ ಬಿಡೋಣ?
ನೀನೇ ಸ್ಪಾನ್ಸರ್ ತಾನೆ, ನಡಿ ಹೋಗೋಣ.
ಆಯ್ತು ಬಿಡು, ಅಷ್ಟೇ ತಾನೇ, ಸ್ಪಾನ್ಸರ್ ಮಾಡ್ತೀನಿ.
ಓಕೆ, ಬಾ.
ನಡಿ ಹೋಗೋಣ. ಓಕೆ, ಬ್ಯಾಗ್ ಪ್ಯಾಕ್ ಮಾಡ್ಕೊ, ನಂದಾಗಿದೆ ಆಲ್ರೆಡಿ. ನಿಜ ಆಗಿದೆ, ನೀನ್ ನಂಬ್ತಾ ಇಲ್ಲ ತಾನೆ? ಎಲ್ಲ ಎತ್ತಿಕ್ಬಿಟ್ಟಿದ್ದೀನಿ, ಒಂದು ಬಿಟ್ಟಿಲ್ಲ. ನೀನ್ ಬರ್ಲಿ ಅಂತ I was just waiting. Bag ತೋರಿಸ್ಬಿಟ್ಟು ನಿನ್ಗೆ ಆಸೆ ಇಡ್ಸೋಣ ಅಂತ.
ನಡಿ ನಡಿ ಹೋಗೋಣ ಬಾ.
ಚಲೋ, ಓಕೆ, ನಮ್ಮ ಹಸ್ಬೆಂಡ್ ಒಪ್ಕೊಂಡ್ರು. So yes, ready to Pondicherry. So finally ಒಪ್ಕೊಂಡಿದ್ದಾರೆ. ನಮ್ಮ ಅಮ್ಮಗೆ ಬೇರೆ ಫೋನ್ ಮಾಡಿ ಹೇಳ್ತಾ ಇದ್ದಾರೆ, ನಿಮ್ಮ ಮಗಳು ಹಿಂಗೆ ಪ್ಲ್ಯಾನ್ ಮಾಡಿದಾಳೆ, ಹೋಗ್ಬೇಕಂತ ಆಂಟಿ, ಹಿಂಗೆ ಹಿಂಗೆ ಅಂತ. ಏನಾದರೂ ಮಾಡ್ಕೊ ಪರವಾಗಿಲ್ಲ, ನಮ್ಮಮ್ಮ ಒಪ್ಕೊಂತಾರೆ, ನಮ್ಮಮ್ಮ ಏನೂ ಹೇಳಲ್ಲ. ಇದ್ರಲ್ಲಿ ಟ್ವಿಸ್ಟ್ ಏನು ಅಂದರೆ, ನಮ್ಮಮ್ಮ ಹೇಳ್ತಾ ಇದ್ದಾರೆ, ಹೋಗೋ ದಾರಿಯಲ್ಲಿ ನಮ್ಮನ್ನು ಊರಲ್ಲಿ ಬಿಟ್ಬಿಡಿ, ವೀಕೆಂಡ್ ನಮಗೂ ಮನೇಲಿ ಬೋರ್ ಆಗುತ್ತೆ, ನಮ್ಮ ತಮ್ಮಗೂ ಕಾಲೇಜ್ ಇಲ್ಲ ಅಂತೆ, ಸೊ ಅಲ್ಲಿ ಡ್ರಾಪ್ ಮಾಡಿಬಿಡಿ ಅಂತ ನಮ್ಮಮ್ಮ ಮತ್ತು ನಮ್ಮ ತಮ್ಮ ಹೇಳ್ತಾ ಇದ್ದಾರೆ. ನಮ್ಮಪ್ಪ ನಾಳೆ ಬರ್ತಾರಂತೆ ಈವ್ನಿಂಗ್. ಸೊ ನಾನು ಪ್ಲ್ಯಾನ್ ಮಾಡಿ ಇವಾಗ we are all five. ನಮ್ಮಪ್ಪ ನಾಳೆ ಬರ್ತಾರೆ, ನಾನು, ನಮ್ಮ ತಮ್ಮ, ನಮ್ಮಮ್ಮ ಮತ್ತು ನಮ್ಮ husband. So we all are going. So maybe ನಾವು ನಮ್ಮ ಊರಿಗೆ ಹೋಗ್ಬಿಟ್ಟು ಆಮೇಲೆ ಪಾಂಡಿ.
ಏನು ಆಲ್ರೆಡಿ ಎಲ್ಲ ಪ್ಯಾಕ್ ಮಾಡಿ ಇಕ್ಕೊಂಬಿಟ್ಟಿದ್ಯಾ?
ನಾನು ಹೇಳ್ದೆ, ನಾನು ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಬಡ್ಜೆಟ್ ಜಾಸ್ತಿ ಆಗ್ಬಿಟ್ಟಿದೆ, ಅದನ್ನೆಲ್ಲ ಹೆಂಗೆ ಕಳ್ಸೋದು ಅಂತ ಪ್ಲ್ಯಾನ್ ಮಾಡಿದ್ದು. ನೀನು ಒಪ್ಕೊಂತೀಯ?
ಸರಿ ಸರಿ, ನಂದು ಬಟ್ಟೆ ಎತ್ಕೊ.
ಒಪ್ಕೊಂಡು
ಮುಂದೆ ಜೀನ್ಸು, ಒಂದು ಶಾರ್ಟ್ಸು, ಹಾಗೆ ಒಂದು ಟೀ ಶರ್ಟ್ಸ್.
ನೀನು ನನ್ನ ಕೇಳೇ ಇಲ್ಲ ಯಾಕೆ ರೆಡಿ ಆಗಿದ್ಯಾ, ಏನ್ ಮಾಡ್ತಾ ಇದ್ದೆ ಅಂತ.
ಹೌದು, ಏನಿದು ಸಡನ್ ಪ್ಲ್ಯಾನು? ತುಂಬ ದಿವಸ ಟ್ರಿಪ್ ಹೋಗಿ ತುಂಬ ದಿವಸ ಆಗಿತ್ತಂತನಾ?
ಹಂಗಲ್ಲ, ಆ್ಯಕ್ಚುಲಿ ನಾನು ಟ್ರೆಕ್ಕಿಂಗ್ ಹೋಗ್ಬಿಟ್ಟು ಅಲ್ಲಿ ಅದು ಕ್ಲೌಡ್ಸ್ ಎಲ್ಲ ಫೀಲ್ ಮಾಡ್ಕೊಳ್ಳೋಣ ಅನಿಸ್ತು.
ಮತ್ತೆ
ಇನ್ನೊಂದು ಏನನ್ಸ್ತಂದ್ರೆ ಪಾಂಡಿಚೇರಿಗೆ ಹೋಗ್ಬಿಟ್ಟು ಆ ಫಿಶ್ ಬಜ್ಜಿ, ಆ ಬೀಚ್ ವೈಬ್ಸು ಅದೆಲ್ಲ ಸಿಗುತ್ತೆ ಅಂತ ಸಡನ್ ಪ್ಲ್ಯಾನ್.
ಟ್ರೆಕ್ಕಿಂಗ್ ಹೋಗೋದೇ ಬೆಸ್ಟ್ ಐಡಿಯಾ ಇತ್ತು, ಆದರೆ ಮಳೆನೂ ಜಾಸ್ತಿ ಇದೆ.
ಬಟ್ ಇನ್ನು ಚೂಸ್ ಮಾಡಿಲ್ಲ, ಅನ್ಕೊಂಡಿದ್ದು ಎರಡು ಓಕೆ, ಯಾವ್ದು ಚೂಸ್ ಮಾಡಿದ್ರು ಓಕೆ ಅಂತ ಅನ್ಕೊಂಡಿದ್ದು. ಬಟ್ ಇನ್ನು ಪಾಂಡಿಚೇರಿ ಚೂಸ್ ಮಾಡ್ದೆ.
ಹ್ಞೂ
ಎನಿವೇ ಓಕೆ, ಆ ಫಿಶ್ ಬಜ್ಜಿ, ಮ್ಯಾಕ್ರೋನಿ ಎಲ್ಲ ತಿನ್ಬೋದು.
ಸರಿ ಬಿಡು, ಪರವಾಗಿಲ್ಲ, ನೆಕ್ಸ್ಟ್ ಟೈಮ್ ಹೋಗೋಣ.
ಸೊ ಅಮ್ಮನ ಮತ್ತೆ ತಮ್ಮನ ಪಿಕ್ ಮಾಡಿಕೊಂಡು ನಾವು on the way to our native. So ನೋಡಿ, ಜಾನ್ ಜಾನ್ ನೋಡಿ ಎಲ್ಲಿ ಕುತ್ಕೊಂಡಿದೆ.
ಸ್ಟಾಪ್
ಸೊ ಎಲ್ಲರೂ ಇಲ್ಲಿ ಕೃಷ್ಣಗಿರಿಗೆ ಬಂದ್ಬಿಟ್ಟು ಕಾಫಿ ಕುಡಿತಾ ಇದೀವಿ.
ಏಯ್ John.
We actually need a break. ತುಂಬಾ ಕುತ್ಕೊಂಡು ಕಾಲ್ ನೋವು ಬಂದ್ಬಿಟ್ಟಿತ್ತು. ಸೊ ಶುಗರ್ ಎಸ್ ಕಾಫಿ ಕುಡಿತಾ ಇದೀವಿ. ಸೊ ತಿರುವಣ್ಣಾಮಲೆಗೆ ಎಂಟರ್ ಆದ್ವಿ. ಇದು ಇದೇ ಗಿರಿವಲಂ ಪಾತ್. ಸೊ ಫೋರ್ಟೀನ್ ಕಿಲೋಮೀಟರ್ ನಡ್ಕೊಂಡು ಹೋಗ್ತಾರಂತೆ ನೋಡಿ ಜನ. ಯಾವಾಗ ಟ್ವೆಂಟಿ ಫೋರ್ ಅವರ್ಸ್ ಯಾವಾಗ ನೋಡಿದ್ರು ಜನ ಇದ್ದೇ ಇರ್ತಾರೆ, ನಡ್ಕೊಂಡು ಹೋಗ್ತಾ ಇರ್ತಾರೆ.
ಫೈನಲಿ ರೀಚ್ ಆದ್ವಿ. ಸೊ ಎಲ್ಲ ಲೈಟ್ಸ್ ಎಲ್ಲ ಆನ್ ಮಾಡಿ ಒಳಗಡೆ ಹೋಗ್ತಾ ಇದ್ದೀವಿ. ನೋಡಿ ಕಾಣಿಸ್ತಾ ಇರ್ಬೋದು. ಗಾಡಿ ಲಾಕ್ ಮಾಡಿ ಒಳಗಡೆನೆ ಬಿಟ್ಬಿಟ್ಟು ಹೋಗ್ತೀವಿ ಯಾವಾಗ್ಲೂ. ಸೊ ಬಂದರೆ ಯೂಸ್ ಮಾಡೋಕ್ಕೆಲ್ಲ ಬೇಕಾಗುತ್ತೆ ಅಂತ. ಸೊ ಲಗೇಜ್ ಎಲ್ಲ ಇಳಿಸ್ಕೊಂಡು ಸೊ ಎಲ್ಲರೂ ಒಳಗಡೆ ಹೋಗಿದ್ದಾರೆ ನೋಡಿ. ಡ್ರೀಮ್ ಹೌಸ್ ನಮ್ಮದು. ತುಂಬ ವರ್ಷದಿಂದ ನಮ್ಮಪ್ಪ ಕನಸಿತ್ತು ಈ ಥರ ಮನೆ ಕಟ್ಟಬೇಕು ಅಂತ. ಸೊ ಫೈನಲಿ ಏಯ್ ಏಯ್ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡ್ರಿ. ನಮ್ಮ ಅಜ್ಜಿನ ನಮ್ಮ ಹಸ್ಬೆಂಡ್ ಚಿಕನ್ ಸಾರು ಮಾಡಿ ಅಂತ ಹೇಳಿದರು.
ம்.
ನೋಡಿ ಚಿಕನ್ ಸಾರು ಮಾಡ್ತಾ ಇದ್ದಾರೆ.
ஆ.
ಆದರೂ ವಯಸ್ಸಾಗಿರೋರ್ ಕೈ ರುಚಿನೇ ಕೈ ರುಚಿ.
ம்.
ದನಾಯ
ஆ. எனக்கு இந்த அவார்டா கொடுக்குறாங்க உலகத்தில்.
ಅಯ್ಯ ಎಲ್ಲರಿಗೂ சொல்லுங்க, ನಮಸ್ತೆ சொல்லுங்க.
நமஸ்காரம்.
எப்படி கன்னடா சொல்றது
கன்னடம் தான் எனக்கு புரியல.
புரியலையா?
நமஸ்காரம்.
ನಮಸ್ತೆ.
நமஸ்தே.
ನಮಸ್ತೆ ವೀಕ್ಷಕರೇ.
ಇದು ಪೂಜೆ ರೂಮ್ ಸೈಡ್ ವ್ಯೂ. ನಮ್ಮಪ್ಪ ಇಷ್ಟಪಟ್ಟು ಡಿಸೈನ್ ಮಾಡಿಸಿದ್ದು. ಇನ್ನೊಂದು ತೋರಿಸ್ತೀನಿ ಹಾಲಲ್ಲಿ ಫ್ಲವರ್ ಡಿಸೈನ್. ಸೊ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ನಾವು ಕುತ್ಕೊಂಡಿದ್ವಿ. ಇವನು ಹೈ ಮೇಂಟೈನ್,
ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಬಿಟ್ಟು ತಿರ್ಗಾ
ಮನೆ ಓನರ್ ಅಲ್ವಾ, ಮೇಂಟೈನ್ ಮಾಡಲೇಬೇಕು. ಎಲ್ಲ ಕ್ಲೀನ್ ಮಾಡ್ಕೊಂಡು ಮುಚ್ಕೊಂಡು ಮಾಡು ಮಾಡು ಮಾಡು. ಯಾವಾಗ ಬಂದರೂ ಮಾಡಲ್ಲ, ನಾವು ಉಗ್ದು ಉಗ್ದು ಮಾಡ್ತಾ ಇರೋದು ಇವಾಗ. ಮೇಂಟೈನ್ ಮಾಡೋಕ್ಕೆ ಜೋಪಾನ ಬಂದಿದೆ ನಮ್ಮ ತಮ್ಮ ಅವ್ರಿಗೆ. ಇನ್ನು ಎಷ್ಟೊತ್ತಾಗುತ್ತೆ?
ಟೂ ಅವರ್ಸ್ ಎರಡು ಗಂಟೆ ಸಾಕು.
ಜಲ್ದಿ ಬಿಡಬೇಕು ಪಾಂಡಿಚೇರಿ, ತ್ರೀ ಓ ಕ್ಲಾಕ್ ಬಿಡಬೇಕು. ಬಿಟ್ಬಿಟ್ಟು ಹೋಗಿದ್ಯಾ ಮೇಲೆ ನಮ್ಮನ್ನ? ಅದಕ್ಕೆ ಇದನ್ನ ಕಟ್ಟಾಕ್ಬೇಕು.
ಆ ಗ್ಯಾಪ್ ಅಲ್ಲಿ ನುಗ್ಬಿಟ್ಟೈತೆ ಅಲ್ಲಿ.
ಹೆಂಗ್ ನುಗ್ತು?
ನಮ್ಮ ಅತ್ತೆ ಮನೆ ಊಟ, ಚಿಕನ್ ಸಾರು, ಮುದ್ದೆ, ರೈಸ್, ರಸಂ.